ಕ್ಲೋಸ್ ಇರ್ತೀರಂತ, ನಮ್ಮಿಬ್ರು bonding ಚಲೋ ಐತೆ ಅಂತ ಜ್ಯೋತಿ
ಸ್ವಲ್ಪ ಅಪೋಸಿಟ್ ಕ್ಯಾರೆಕ್ಟರ್, ಅಪೋಸಿಟ್ ಅಲ್ಲ same.
ಸುಮ್ನೆ
Jyothi Reshma over acting. ಇವತ್ತು ಸುಮ್ಮಿನೇ ಎಲ್ಲ ಪಾರ್ಟಿ ಕೊಡಿಸ್ತಾಳೆ, ಏನೇನ್ ಕೊಡಿಸ್ತಾಳೆ ನೋಡೋಣ ಗೈಸ್.
ಇಲ್ಲ ಫ್ರೆಂಡ್ಸ್, ನೋಡ್ರಿ ನಮ್ಮ ಕಾಟಿಗೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ.
ಎಲ್ಲ ಕೈ
ಅಕ್ಕ ಮಹಾದೇವಿ ಆಗಿದೆ ನೋಡ್ರಿ, ಎಷ್ಟ್ ಚಂದ ಐತ್ ನೋಡ್ರಿ. ನಾನು ಹೋಗ್ಲಿ ಆದ್ರಕ್ಕ ಜೊತೆ ನಿಂದ ಯಾವ್ದೆಲ್ಲ ಫೋನ್ ಜೊತೆ. ಫ್ರೆಂಡ್ಸ್ ಏನೋ ಕೋತಿ ಆಟ ಮಾಡಿದ ನೋಡ್ರಿ, ಜ್ಯೂಸ್ ಎಲ್ಲ ಚೆಲ್ಲಿದಾಳ.
ನಾಳೆಯಿಂದ ವಾಪಸ್ ಊದ್ ಚಪ್ರಿ.
Rowdy baby.
ಹಗ್ಗಿ ಮಾಡ್ರಿ ಹೆಂಗಂದ್ರ.
Happy friendship day. Hello ನಮಸ್ತೆ, welcome back to my YouTube channel.
ಅದಕ್ಕ ದೇವ್ ನಾವ್ ಬೇರೆ ಇದ್ದದ ಒಂದ ಪ್ಲೇಟ್ನಾಗ ಊಟ ಮಾಡೋದು,
ಇವತ್ತು ನೋಡ್ರಿ ಹಿಂಗೆ ಸುಮ್ಮ ಹೊರಗಡೆ ಒಂದು ರೌಂಡ್ ಹಾಕೋಣ ಅಂತ ಹೋಗ್ತಾ ಇದ್ದೀವಿ. ದೊಡ್ಡ ಟೀಮ್ ಐತಿ ಫ್ರೆಂಡ್ಸ್, ಯಾರು ಬರಲ್ಲ ಬರಲ್ಲ ಅಂತೇಳಿ ಇಷ್ಟು ಜನ ಬಂದಾರ ನೋಡ್ರಿ.
ಒಂದ ಚಕ ಮಕ್ಕನಾರು ಒಂದ ಪ್ಲೇಟ್ನಾಗ ಊಟ ಮಾಡೋರು ನೆಂಟೆಲ್ಲ ಇಲ್ಲ.
ರೇಷ್ಮವ್ವ ಬಂದಾಳ, ನೀವೆಲ್ಲರೂ ಕೇಳ್ತಿದ್ರಲ್ಲ ರೇಷ್ಮಾ ನಿಮ್ಮ ಜೊತೆಗೆ ಬರಂಗಿಲ್ಲ ಅಂತೇಳಿ ಬಂದ ನೋಡ್ರಿ.
ಏನು ನಮ್ ಕೃಷಿ ಸಂಬಂಧ ನಮ್ ನಮ್ ಜೊತೆ ಬರವಲ್ರಿ.
ಒಬ್ರು ಅಲ್ಲ ಒಬ್ರು ಏನ್ ಕೇಳ್ಯಾರ ಅಂತಂದ್ರ, ಜ್ಯೋತಿ ನೀನು ಈಕಿ ಕ್ಲೋಸ್ ಇರ್ತೀರಂತ, ನಮ್ಮಿಬ್ರು bonding ಚಲೋ ಐತೆ ಅಂತ, ಜ್ಯೋತಿ ನಾನೇನೋ ಮಾತಾಡ್ಸಂಗಿಲ್ಲ ಅಂತ ಕೇಳ್ಯಾರ ನೋಡ್. ಅದಕ್ಕೆ ಆನ್ಸರ್ ಮಾಡ.
ಆಫ್ ಸ್ಕ್ರೀನ್ ನೀವಿಲ್ಲಲ್ಲ, ಸೊ ಹಂಗ ಅನ್ನಿಸ್ಬೋದು. ಆಕ್ಚುಲಿ ನಾನು ಸುಮ್ಮಿ ಜಾಸ್ತಿ ಮಾತಾಡ್ತೀವಿ, ಫೋನ್ ಒಳಗ್ ನೀವ್ ಇದ್ದಾಗ ಮಾತ್ರ ಸ್ವಲ್ಪ ಕೋಳಿ ಜಗಳ ಆಡ್ತೀವಿ.
ಹಂಗೇನಿಲ್ಲ, ನಾವು ಸ್ವಲ್ಪ ಕೋಳಿ ಜಗಳ ಆಡ್ತಿರ್ತೀವಿ
ಕೋಳಿ ಜಗಳ ಆಫ್ ಸ್ಕ್ರೀನು ಆಡ್ತೀವಿ ಬಿಡ್ರಿ, ಅದು ಮಾತ್ ಬ್ಯಾರೆ. ನಾವಿಬ್ರು ಸ್ವಲ್ಪ ಅಪೋಸಿಟ್ ಕ್ಯಾರೆಕ್ಟರ್, ಅಪೋಸಿಟ್ ಅಲ್ಲ ಸೇಮ್ ಕ್ಯಾರೆಕ್ಟರ್, ಹಂಗಾಗಿ ಜಗಳ ಆಗುತ್ತೆ.
ಸುಮ್ಮನೆ.
ಯಾಕಂದ್ರೆ ಆಕಿ ಸಿಟ್ಟು ನಾನು ಸಿಟ್ಟು, ಆಕಿ ಬಾಳ ಮಾತಾಡ್ತಾಳ ನಾನು ಬಾಳ ಮಾತಾಡ್ತೀನಿ.
That's it. ನಾವೇನು ಜಗಳ ಏನ್ ಆಡಿಲ್ಲ, ಎಲ್ಲ ಇಬ್ರು ಕೂಡ ಒಂದಿದ್ದೀವಿ.
ಅದಕ್ಕೆ
ಮತ್ತೆ ನೀವು ನಮ್ಮನ್ನು ಬೇರೆ ಮಾಡೋ ಪ್ರಯತ್ನ ಮಾಡಬೇಡಿ. ಒಬ್ರು ಫುಲ್ ದೊಡ್ಡದು ಡೀಪ್ ಆಗಿ ಕಮೆಂಟ್ ಹಾಕ್ಬಿಟ್ರೆ, ನೀವು ಜ್ಯೋತಿ ರೇಷ್ಮಾ ಅವ್ರ bonding ಚಲೋ ಇದೆ, ನಿಂದು ಸಾವಿತ್ರಿದು ಚೆನ್ನಾಗೈತೆ ಅಂತ.
ಹೌದಾ? ಹಾ, ಹಂಗೇನಿಲ್ಲ ಗಾಯ್ಸ್, ಎಲ್ಲರೂ
ಎಲ್ಲರೂ ಚೆನ್ನಾಗಿದ್ದೀವಿ. ಓಕೆ, ಹಾಗೆ ವಿಡಿಯೋನ ನೋಡ್ತಾ ಇರಿ, ತೋರಿಸ್ತೀನಿ. ಫ್ರೆಂಡ್ಸ್ ರೇಷ್ಮಾ ಬಂದಿದ್ದಾಳೆ ನೋಡ್ರಿ, ಶಿಲ್ಪಕ್ಕ ಬಂದಿದ್ದಾಳೆ. ಈಕಿ ನೋಡ್ರಿ ಜಾನು ಹೀರೋಯಿನಿ, ಹೀರೋಯಿನ್ ಈಕಿ. ಸರ್ಪ್ರೈಸ್ ಮಾಡ್ರಿ ಅಂತ ನಿಮ್ಮ ನೋಡಿ, ಸರ್ಪ್ರೈಸ್ ಮಾಡ್ರಿ ನಮಗ. ಹಾಯ್, ಯಾರದು? ಅಮೂಲ್ಯ ಅನನ್ಯನ ಬಿಟ್ಟು ಹೊಂಟಿದ್ವಿ, ಅವ್ರು ಎರಡಾದ್ರು. ರೇಷ್ಮನ್ನ ಮತ್ತೆ ಕೃಷ್ವಿನ ನಾವ್ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ಅವರು ಬಿಟ್ಟು ಹೊಂಟಿದ್ವಿ ಅವ್ರನ್ನ.
ನಾವು ದೇವ್ರಿಗೆ ಹೋಗಿಲ್ಲ ಅಂತ ಹೊಂಟಿತವ, ನಾವು ದೇವ್ರಿಗೆ ಬಂದಿಲ್ಲ ಅಂತ ಬರಕತ್ತೀವಿ.
ಈಕಿಗೆ ಬುದ್ಧಿ ಇವತ್ತು ಬಂದೈತೆ ಫ್ರೆಂಡ್ಸ್, ಅವತ್ ದೇವ್ರಿಗೆ ಕರೆದ್ರೆ ಬಂದಿಲ್ಲ.
ಏ ಬುದ್ಧಿ ಅಂತ ಏನಿಲ್ಲ ಫ್ರೆಂಡ್ಸ್, ಸುಮ್ನೆ ಬಂದಿದ್ದೀನಿ ಅಷ್ಟೇ,
ಏ ಅಮ್ಮು,
ಹಾ
ಆತರ ಏನಿಲ್ಲ, ಸುಮ್ನೆ ಬಂದಿದ್ದೀನಿ.
ನನ್ ಕಪಾಳಕ್ ಬಿಡ್ತೀನಿ ನೋಡಿ ಇವಾಗ.
ನಾನೇನ್ ನಂಬಲ್ಲ ಅಂತಾನಿಲ್ಲ, ನಂಬತೀನಿ ಅಂತಾನಿಲ್ಲ, ಸುಮ್ನೆ ಅಷ್ಟೇ.
ಎದಕ್ ಬಂದಿ?
ಅಕ್ಕ ನಾವೈತಲ್ಲ ಒಂದ್ ವಿಡಿಯೋದಾಗ ನಾವಿಲ್ಲೇ ಇಲ್ಲ.
ನಡಿ ಒಳ್ ನಡಿ.
ಜ್ಯೋತಿ ರೇಷ್ಮಾ ಓವರ್ ಆಕ್ಟಿಂಗ್ ಮಾಡ್ತಾರೆ ಆ ಬ್ಲಾಗ್ ಒಳಗ ನಾವು.
ಹೋಗ್ಲಿ ಬಿಡು.
ಏ ಜ್ಯೋತಿ ಜ್ಯೋತಿ ಆಕಿ ನೋಡ್ರಿ, ಆಕಿ ಆಕಿ ಕೈ ಹಿಡ್ಕಂಡ ಅಂತ ಏ ಅಂತ ಬಾಳ ಟಾರ್ಗೆಟ್ ಮಾಡ್ತಾಳ್ರಿ
ನಿಮ್ ಮೇಲ್ ಟಾರ್ಗೆಟ್ ಮಾಡ್ಯಾರ ಅವರು. ಕೃಷ್ವಿ
ಹಿಡ್ಕ ಹಿಡ್ ಕೈ ಹಿಡ್ಕ.
ಕ್ರಿಶ್.
ಎಕ್ಸಿಬಿಷನ್ ನೋಡಿ
ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಎಕ್ಸಿಬಿಷನ್ ನೋಡಿ ನಗಕತ್ತ.
ನಮ್ಮನ್ನು ತೋರಿಸಿ ನೋಡ್ರಿ, ನಮ್ಮ bonding ಚೆನ್ನಾಗಿ.
ಅಲ್ಲ
ಅಂತ ಬರೀ ಹೇಳ್ಯಾರ, ನಾನ್ ನೋಡಿಲ್ಲ.
ಎಕ್ಸಿಬಿಷನ್ ನಾವು ಕೃಷಿ
ಅಲ್ಲಿ ಎಕ್ಸಿಬಿಷನ್ ನೋಡಿ ನಮ್ಮ ಮಮ್ಮಿನವ್ರು ಬಿಟ್ಟ ಶಾಕ್.
ವಾವ್, ಕೃಷಿ ತರ ನಾವು ಮಾಡತ್ತೀವಿ ಕೃಷಿ ಹಂಗ.
ಹಾ.
ವಾವ್, ನೀವು
ಇವತ್ತು ಸುಮ್ಮಿನೇ ಎಲ್ಲ ಪಾರ್ಟಿ ಕೊಡಿಸ್ತಾಳೆ, ಏನೇನ್ ಕೊಡಿಸ್ತಾಳೆ ಕೊಡಿಸ್ತಾಳೆ ನೋಡೋಣ ಗೈಸ್.
ಇಲ್ಲ ಫ್ರೆಂಡ್ಸ್, ಸಾರಿ, ಲಾಗ್ ತಪ್ಪಾಗಿ ಮಾತಾಡ್ತಿದ್ದಾರೆ.
ಮೊನ್ನೆ ಆಗ್ಲೇ ಜಾತ್ರೆ ಕೊಡ್ಸಿದಾಳಲ್ಲ ರೋಡಲ್ಲೆಲ್ಲ.
ಆಯ್ತು, ಬಂದಿದ್ದಿಲ್ಲ ನೋಡ್ರಿ. ನಮ್ಮ ಕಾಟಿಗೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಪ್ರಮೋಷನ್ ಅಲ್ಲ ಫ್ರೆಂಡ್ಸ್, ಇದು ಕಾಟಿಗೆ ಪ್ರಮೋಷನ್ ಏನ್ ಮಾಡಕತ್ತಿಲ್ಲ. ಹೌದು, ನೀವು ಬರ್ತೀಯ ಅಂತ ಅದೇ ಅಲಂಕಾರ ಇಟ್ಟಿದಾರ ನೋಡ್ರಿ. ನೋಡ್ರಿ, ಅವತ್ತು ತೋರ್ಸಿದ್ನೆಲ್ಲ ಟೆಂಪಲ್ ಶರಣಬಸವೇಶ್ವರ ಶರಣಬಸವ, ಅಲ್ಲಿಗೆ ಬಂದೀವಿ. ನಿಮ್ಮ ಮಮ್ಮಿ ಇವತ್ತು ಕರ್ಕೊಂಬಂದಾಳ ಬಾಮ್ಮ. ಆಲ್ರೆಡಿ ಬಂದು ಸಾ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೀವಿ ಫ್ರೆಂಡ್ಸ್.
ಅವಾಗ ತೊಟ್ಲಿ ತೂಗಿ ಹೋಗಿದ್ದೆ ಫ್ರೆಂಡ್ಸ್.
ಹೌದಾ? ಅದಕ್ಕೆ ಈಗ ಬಂದವಳು ಕೃಷಿ ಅವ ಕೃಷಿ.
ತೊಟ್ಲಾಗ ಬಂದಿದ್ದೀನಿ ನೋಡ್ರಿ ಇದು ಪಾಪು. ಇವು ಹುಷಾರ.
ಈಕ್ಕಿ ಬಂದಿದ್ದಿಲ್ಲ ಫ್ರೆಂಡ್ಸ್ ದೇವರಿಗೆ. ಅಕ್ಕ ಮಹಾದೇವಿ ಆಗಿದೆ ನೋಡ್ರಿ, ಶರಣಬಸವ ಅಕ್ಕ ಮಹಾದೇವಿ ಅಲ್ಲ, ಅಲ್ಲ ಐತಲ್ಲ ಅಕ್ಕ ಮಹಾದೇವಿ ಇದು ಇತ್ತಲ್ಲ, ನೋಡಿ ಇಲ್ಲ ನೋಡಿಲ್ಲ, ಬಾ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಆಂಜನೇಯ ಐತಿ ಇಲ್ಲಿ. ಮೊನ್ನೆ ನಾನು ಅಕ್ಕ ಮಹಾದೇವಿ ಇದ್ದು ಇದನ್ನೇ ತೋರಿಸಿಲ್ಲ ತಡ್ರಿ ಫ್ರೆಂಡ್ಸ್. ಆಂಜನೇಯ ಇಲ್ಲೇ ಐತಿ ನೋಡ್ರಿ. ಮೊನ್ನೆ ನಾನು ತೋರ್ಸಕ್ ಆಗ್ಲಿಲ್ಲ ವಿಡಿಯೋದಾಗ. ನನ್ನ ನನಗೆ ಡೌಟ್ ಆಯ್ತು ನೋಡಿ ಫ್ರೆಂಡ್ಸ್. ಅಕ್ಕ ಮಹಾದೇವಿ ಇದ್ ನೋಡಿ ಬಂದ್ವಿ ಒಳಗ.
ಹೌದಾ?
ಲಾಸ್ಟ್ ಟೈಮ್ ನಾವು ನೋಡ್ಲಿಲ್ಲ, ಹಂಗೆ ಹೋಗಿದ್ವಿ. ಅವ್ರು ಕುಂಕುಮ ವಿಭೂತಿ ಹಚ್ಕೊಂಡ್ರೆ ಫುಲ್ ಬ್ಯುಸಿ ಆಗ್ಯಾರ.
ಅವಾಗ ಜಾಸ್ತಿ ಹೊತ್ತು ಬಂದಿದ್ದೀವಿ, ಈಗ ಬಿಟ್ಟಿದ್ವಿ.
ಬರ್ಲಪ್ಪ ಅಂತ ಬಿಡಿ.
ಅಕ್ಕ ಮಹಾದೇವಿ ತರ ಕೊಲ್ಲ ಬರ್ರಿ ಅಂತ ಬೇಡ್ಕೊಂಡ್ಯಾ? ನೆರವೇರದೆ ಇರೋದ್ ಬೇಡ್ಕೊಂಡ್ ಬಂದಿದ್ಯಾ?
ಇದು ಆಗದೆ ಇರೋದು ಮಗಳೇ ಅಂತ ಹೇಳ್.
ಬಾ ಇಲ್ಲಿ ಹೋಗಂಬ್ರಿ ಮೇನ್. ಇಲ್ಲಿ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿ ಇದನ್ನ ಮಾಡಿದಾರ ಇವರು ಸೈನಿಕರು. ವಾವ್, ಎಷ್ಟು ಚಂದ ಐತಿ ನೋಡ್ರಿ. ಇದು ಲಾಸ್ಟ್ ಟೈಮ್ ಇದ್ದಿದ್ದಿಲ್ಲ, ಬಟ್ ಈ ಸಲ ಕಾಣತೈತಿ. So beautiful. ಎಣ್ಣೆ ಬತ್ತಿ ಪ್ರಣತಿ ಪ್ರಣತೆ ಕೂಡಿ ಜ್ಯೋತಿಯ ಬೆಳಗಯ್ಯ. ಓಂ ನಮಃ ಶಿವಾಯ. ಇನ್ನು ಒಂದಿದೆ ಐತ್ ಬರ್ರಿ ಇಲ್ಲಿ. ವಾವ್, ಬ್ಯೂಟಿಫುಲ್ ರೀ. ಗಣೇಶ, ಶಿವ, ಪಾರ್ವತಿ. ಯಾರು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ವಾವ್, ಇದನ್ನು ಮಸ್ತ್ ಆಗೈತೆ ನೋಡ್ರಿ. ಓಂ ಕಾಯಕವೇ ಕೈಲಾಸ.
ಮಮ್ಮಿ ಮಮ್ಮಿ ತೀರ್ಥ ಹಾಕ್ಕೊಡ್ತೀನಿ ಮಮ್ಮಿ ಬಾ.
ಬೇಡ ಬೇಡ, ಇಲ್ಲಿ ಜಗಳ ತಕೋಬೇಡ್ರಿ ಬಿಡ್ರಿ. ಯಾರು ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಇವ್ರು ನೋಡ್ರಿ. ನೋಡ್ರಿ ನಂದಿ ಫ್ರೆಂಡ್ಸ್, ಇವ್ರು ನೋಡ್ರಿ ಇಲ್ಲಿ ಗಣೇಶನೇ ಇಟ್ಕ ಎತ್ಕೊಂಡ್ಬಿಟ್ಟಿದ್ದಾರೆ ಇವ್ರು. ನಾನು ಹೋಗ್ಲಿ ಆದ್ರಕ್ಕ?
ಸ್ಮೈಲ್ ಬೇಸ್ ಇರ್ಲಿ ಅವ. ದೇವ್ರ ನೋಡ ಭಕ್ತಿ
ಡೊಳ್ಳು ಹೊಟ್ಟೆ ಗಣಪ.
ಎಷ್ಟು ಚಂದ ಐತ್ ನೋಡ, ಇಟ್ಕೊಂಡ್ ಹೋಗ್ಬಿಡಮ್ ಕಾಲೇಜಿಗೆ.
ಇಲ್ಲ.
ಹೆಂಗ್ ಮಾಡ್ಬಾರ್ದು.
ವೀರೇಶ್.
ಮಸ್ತ್ ಬಂತಲ್ಲ. ಹ್ಮ್ ನೈಸ್. ಜ್ಯೋತಿ ಫೋನ್ ನೋಡ್ರಿ ಅದು. ಜ್ಯೋತಿ ನಿಂದ ಯಾವ್ದಲ್ಲ ಫೋನ್ ಜ್ಯೋತಿ?
ಒನ್ ಪ್ಲಸ್ ಟ್ವೆಲ್ R ಬಿಡಪ್ ಕೊಡೋ ರೇಂಜಿಗಿಲ್ಲ.
ಕೇಳಿದ್ರ ಒಂದಿಬ್ಬರು ಮೂವರು ಒಂದಿಬ್ಬರು ಮೂವರು ಕೇಳ್ತಿದ್ರ ಅವಾಗ ಅವಾಗ ಅದಕ್ಕೆ. ಏ ಬರ್ರಿ ಹೋಗುವ. ನೋಡ್ರಿ ಇಲ್ಲೇ ಒಂದ್ ಜ್ಯೂಸ್ ಸೆಂಟರಿಗೆ ಬಂದಿದೀವಿ. ಸಾವಿತ್ರಿ ಆಕಿ ಪೊಸಿಷನ್ ಕುಂತಾಳ. ಶಿಲ್ಪ, ಜಾನು ಜಾನು ಏನಾದ್ರು ತಿನ್ಬೇಕಂತ ಬಂದಿದೀವಿ, ನೋಡ್ಬೇಕು. ಅಲ್ಲಿ ಅವೇ ಹೇಳಿ ಫಿಂಗರ್ ಏನು.
ಮಸಾಲ ಫ್ರೈ ಎರಡು ಹೇಳ.
ಹ್ಮ್ ಅಯ್ಯ ಯಾವಾಗ ನಾ ಇವಾಗ ಇದನ್ನೇ ಇಲ್ಲ ಅದೇನು
ಹೌದಾ? ಜ್ಯೂಸ್ ಅದ.
ಜ್ಯೂಸ್ ಏನಾರು ತಿನ್ನಂಗ ಅನ್ಸುತ್ತೆ. ಅಲ್ಲ ಇದಿಲ್ಲ, ಇದು ಯಾವ್ದು ಕೇಳ.
ಇಲ್ಲ, ಸ್ನಾಕ್ಸ್ ಇಲ್ಲ ಅಂತ, ಕರೆಂಟ್ ಇಲ್ಲ.
ಫ್ರೆಂಡ್ಸ್ ಏನಾದ್ರು ಸ್ನಾಕ್ಸ್ ತಿನ್ಬೇಕಂದ್ರೆ ಕರೆಂಟ್ ಹೋಗ್ಬಿಟ್ಟೈತೆ ಅಂತ ಇನ್ನ ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಅನ್ನಕಂತಾರ.
ಡ್ರೈ ಫ್ರೂಟ್ಸ್
ನಾವ್ ಯಾವ್ದೋ ಮೊನ್ನೆ ತಿಂದಿದ್ದು ಮಸಾಲ, ಏನಂದ್ರ ಮಸಾಲ ಫ್ರೈಸ್.
ಫ್ರೈಸ್.
ನನಗ್ ಗೊತ್ತಿಲ್ಲ ಫ್ರೆಂಡ್ಸ್, ಮತ್ತೆ ಅದಕ್ಕೂ ಬೈಬೇಡ್ರಿ ನನ್ನ. ನನಗಷ್ಟ ಫ್ರೆಂಚ್ ಫ್ರೈಸ್ ಅಷ್ಟ ಗೊತ್ತಿರಿ, ಇದು ಯಾವ್ದು ಮಸಾಲ ಫ್ರೈಸ್ ಮೊನ್ನೆ ತಿಂದಿದ್ದು ಅಷ್ಟು ನಂಗೆ ಗೊತ್ತಿಲ್ಲ.
ಜಾನ ನೋಡ್ರಿ ಅವೆಲ್ಲ ಮೇಯ ಕುಂತಾಳ ಕಪ್ ಐಸ್ ಕ್ರೀಮ್. ಇಲ್ಲಿ ನೋಡ್ರಿ, ಇದು ಅಮೂಲ್ಯನ ಐಸ್ ಕಸ್ಕೊಂಡ್ ತಿನ್ನಕೊಂಡ್ ಬಿಟ್ಟೈತಿ. ಕೃಷ್ಣ ಇಲ್ಲಿ ನೋಡಿಲ್ಲ ಏನದ?
ಅಲ್ಲ, ನಾನ್ ನೋಡಿದ್ರ ಜ್ಯೂಸ್ ಮ್ಯಾಗ ಐಸ್ ಕ್ಯಾನ್ಸಲ್ ಮಾಡ್ತೀನಿ, ಇವ್ರು ನೋಡಿದ್ರ.
ಕೃಷ್ ಹ್ಮ್ ನೀ ನೋಡಿದ್ರ ಆಕಿ ನೋಡಿದ್ರ ಆರೆಂಜ್ ಜ್ಯೂಸ್ ಹೇಳ, ಅದ್ರೊಳಗ ಐಸ್ ಬ್ಯಾಡ ಅಂತ ಹೇಳ ನೆಗಡಿ ಆಗೈತಂತ ಈಗ ಐಸ್ ಕ್ರೀಮೇ ಕಸ್ಕೊಂಡಾಳ ಈಕಿ ನೋಡ್ರಿ. ಫ್ರೆಂಡ್ಸ್ ಏನೋ ಕೋತಿ ಆಟ ಮಾಡಿದಾಳ ನೋಡ್ರಿ, ಜ್ಯೂಸ್ ಎಲ್ಲ ಚೆಲ್ಲಿದಾಳ.
ಮ್ಯಾಲಿಂದ ವಾಪಸ್ ಊದ್ ಬಿಟ್ಟಾರ ಅದ್ರಾಗ.
ಮಾಡ್ಬೇಕನ್ನ.
ನಾನೇನೋ ವಾಮಿಟ್ ಗಿಮಿಟ್ ಮಾಡಿ.
ಅಲ್ಲ, ನಾ ಸೋದಾಗುತ್ತಲ್ಲ.
ಜ್ಯೂಸ್ ತಡಿ, ಹಂಗ್ ಕುಡಿತಾರಲ್ಲ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಗಡ್ಬಡನ್ನ ಆರ್ಡರ್ ಮಾಡಿದ್ದೀವಿ. ಆ ಕಡೆ ರೇಷ್ಮನವ್ರಿಗೂ ಆ ಕಡೆ ಸೈಡ್ ಒಂದ್ ಕೊಡ್ರಿ ಅವು. ಫ್ರೆಂಡ್ಸ್ ಅನನ್ಯ ಅಮೂಲ್ಯನ ಕರ್ಕೊಂಡು ಹೋಗಲ್ಲ, ನೀವ ಬರೀ ತಿನ್ನಕ್ ಹೋಗ್ತೀರ ಅಂತ ಕಮೆಂಟ್ ಮಾಡಿದ್ರು ಒಂದಿಬ್ರು. ಅದಕ್ಕ ನೋಡ್ರಿ ಅವ್ರಿಗೂ ತಿನ್ಸಕ್ ಕುಂತೀವಿ. ಇದು ಹಚ್ಚಿಬಿಟ್ಟೈತ್ರಿ ಆಟ ಫ್ರೆಂಡ್ಸ್, ಅವಾಗಿಂದ ಅವ್ರು ಹಚ್ಚಿಬಿಟ್ರ ಒಳ್ಳೆ ಮನಿ ಮಾಡ್ದಂಗ್ ಮಾಡಿಬಿಟ್ಟಾರ ಇಲ್ಲಿ ಅಲ್ಲ. ಫ್ರೆಂಡ್ಸ್ ನಾವ್ ಬಂದ್ರೆ ಎಲ್ಲಾ ಶಾಪನ್ನ ಭೇಟಿ ಕೊಟ್ಟು ಹೋಗ್ತೀವಿ. ಅದ್ರಾಗ ಇದು ಒಂದು ಸ್ಟೇಷನರಿ ಅಂಗಡಿನ ಭೇಟಿ ಕೊಟ್ಟಿವಿ. ನಾವ್ ಬಂದ್ರ ಮುಗೀತು ಫ್ರೆಂಡ್ಸ್. ಚಪ್ಪಲು ಕೃಷಿ ಜಡಿ ತಗೊಂಡಿದ್ದಾಳೆ ಫ್ರೆಂಡ್ಸ್ ಅವ್ರ ಮಮ್ಮಿ. ನಾನು ನನಗೆ ಇಷ್ಟವಾಗಿದ್ದು ಹುಣಸೆ ಹಣ್ಣು ಇದನ್ನ ತಗೊಂಡೈತಿ.
ಫ್ರೆಂಡ್ಸ್, ನಾವ್ ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರ ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದೀವಿ.
ಹಾ, ವಿಶಾಲ್ ಮಾರ್ಟ್ ಎಲ್ಲ ಐತಿ ಇಲ್ಲಿ.
ಅಲ್ಲಿ ಹೆಂಗಿರ್ತದಂತ ತೋರಿಸ್ತೀನಿ ಬನ್ನಿ. ಅವು ಬರ್ತಿದ್ರ
ಹಾ, ವಿಶಾಲ್ ಮಾರ್ಟ್ ಎಲ್ಲ ಐತಿ ಇಲ್ಲಿ, ಬನ್ನಿ. ಬಂದಿದ್ದೇ ಬೇರೆ ಕೆಲ್ಸಕ್ ಫ್ರೆಂಡ್ಸ್, ಮಾಡ್ತಿರೋದೇ ಬೇರೆ ಕೆಲ್ಸ ಇಲ್ಲಿ.
ಎಷ್ಟ್ ದೊಡ್ಡದ.
ಹೌದು ಅಲ್ಲ, ಏನೇನ್ ಕೆಲ್ಸ ಮಾಡಕಂತೀರಿ? ಯಾವ ಅನ್ಕೊಂಡೆ ಬಂದಿಲ್ಲ, ಎಲ್ಲಾ ಕೆಲ್ಸ ಮಾಡಕ್ ಕುಂತೀರಿ.
ಇಲ್ಲಿ ನೋಡಿ, ಇಲ್ಲಿ ಹೆಂಗ ಅಂತಾಳ ನೋಡು.
ಹ, ಅಗ್ಲ ಮಾಡೋದನ್ನ ಸ್ವಲ್ಪ. ಹಾ ಖುಷಿ ವಾವ್, ಈರುಣಿ ಉರುಣ ಆಗ್ತದ ಉರುಣಿ. ಕ್ಯಾಪ್ಸ್ ಇದಾವ್ ನೋಡ್ರಿ. ಏನ್ ತಗೊಂತಾರನ ಫ್ರೆಂಡ್ಸ್, ಮೊನ್ನೆನ ಒಂದ್ ಸ್ಪೆಕ್ ತಗೊಂಡಾರ ಕೃಷ್ವಿಗೆ. ಎಲ್ಲಿ ಹಾಕೊಂಡ್ ಹೋಗ್ತಿದಾರ, ನೆಟ್ಟಿಗೆ ಇಟ್ಕೊಳಲ್ಲ, ತಗೊಂಡ್ರೆ ವೇಸ್ಟ್, ಸುಮ್ಮನೆ ಶೋಕಿ ಮಾಡ್ತಾರೆ.
ಬಾ ಕೃಷಿ.
ನಾನು ಒಂದ್ ಟ್ರೈ ಮಾಡ್ತೀನಿ ತಡ್ರಿ.
ರೌಡಿ ಬೇಬಿ.
ನನಗೆ ಈ ತರ ಇಷ್ಟ, ಚಲೋ ಕಾಣುತ್ತಲ್ಲ ಚಪ್ರಿ.
ಅಬ್ಬಬ್ಬ, ಬಾರಿ ಕಾಣಕತ್ತಿ.
ಏನ್ ತಗಂತೀರಾ?
ಚಲೋ ಕಾಣ.
ಬೇಡ.
<laughs>
ಚಿಕ್ಕವಿಲ್ಲ ರೀ, ಸಣ್ಣ.
ಹ್ಮ್ ಬೇಕಾ ನಿಂಗೆ ಇಷ್ಟನಾ? ತಗೋ, ನಿಂಗೆ ಬೇಕಂತ ಕೊಡಿಸ್ತೀನಿ ತಗೋ.
ಅಲ್ಲಿ ಮಮ್ಮಿ ನಂಗ ನನಗ ನಾನಕ್ಕೆ ನೋಡ್ತಾರಕ
ಹ್ಮ್ ನೀನ್ ಹಾಕಿ.
ಅದ್ ಕಿತ್ತದ
ಇದ್ರೊಳಗ ವೈಟ್ ಗ್ಲಾಸ್ ಇಲ್ಲ.
ಯಾವ ತಗೊಂಡಿ?
ಕೊಡ್ತಾರ ಪಾಪ ಅವ್ರ.
ಹೌದಾ, ಇದನ್ ತಗೊಂಡಿ ನೋಡ್ರಿ. ಅಕ್ಕಡ್ ನೋಡು, ನಾನೇ ತಗೊಂಡೆ ಫ್ರೆಂಡ್ಸ್. ಇದು ಸ್ವಲ್ಪ ಡಿಫ್ರೆಂಟ್ ಆಗೈತೆ.
ಸುಮ್ಮನೆ ಕೊಡ್ಸಾಳ್ರಿ ನೋಡಿ, ಪ್ರೀತಿ ಇಲ್ಲ ಅಂದ್ರೆ ಸುಮ್ಮನೆ. ಇದು ಕೊಡ್ಸೋದ್ರಿಂದ ಪ್ರೀತಿ ಅಂತಲ್ಲ, ಸುಮ್ಮನೆ ಹೇಳಿಲ್ಲ.
ನಾನ ಕಾಣಕ್ ಕುಂತೀನವು ನಿನ್ನ ಇದ್ರಾಗ.
ಹೌದಾ?
ಇವ ಮಸ್ತ್ ಅದಾವ ರೆಸ್ಪೆಕ್ಟ್.
ಹೌದು, ಚಲೋ ನೋಡಿ.
ಹ್ಮ್
ಇದು ಒಂದು ಹಿಂಗೈತೆ.
ಫ್ರೆಂಡ್ಸ್,
ಗೋಬಿ ಇಲ್ಲ, ಗೋಬಿ ಆಗೈತೆ ಅಂದ್ರೆ ಪಾನಿಪುರಿ ಕೊಡ್ತೀನಿ.
ಇಲ್ಲೇ ನಮ್ಮ ನಾವು ಯಾವಾಗ್ಲೂ ಇಲ್ಲೇ ಬರ್ತೀವಿ ಫ್ರೆಂಡ್ಸ್. ಒಂದ್ ರೋಡ್ ಸೈಡ್ ಇದೆ ಇಲ್ಲೇ.
ಏನ್ ಬೇಕು ಕ್ರಿಶು? ನಿಂಗೆ ಏನ್ ಬೇಕಮ್ಮಿ? ಅಲ್ಲ ಪಜಿ, ಗೋಬಿ ಅನ್ನು, ಗೋಬಿ ಅನ್ನಮ್ಮ, ಗೋಬಿ ಗೋಬಿ.
ಏನ್ ಬೇಕಂತ
ಕ್ರಿಶು, ಡಿ ಜೆ ಡಿ ಜೆ ಡಿ J ಹೆಂಗಮ್ಮಿ?
ಏನ್ ಬೇಕಂತ
ಮಾಮ ಎಲ್ಲದಲ್ಲ ಡಿ ಜೆ ಮಾಡಪ್ಪ, ಹೆಂಗ್ ಮಾಡ್ತಿ?
ಚೂಟ ನೋಡಿ.
ಫ್ರೆಂಡ್ಸ್ ನೋಡ್ರಿ, ನಾವು ಪಾನಿಪುರಿ ಅಲ್ಲಿ ಜ್ಯೂಸ್ ಕುಡಿದ್ವಲ್ಲ, ಸೊ ಇಲ್ಲಿ ಪಾನಿಪುರಿ ಅಷ್ಟೇ ಇರ್ಲಿ ಅಂತ ಅನ್ಕೊಂಡಿದ್ವಿ.
ಹಾ, ಇದ ನಂಬರ್ ಅಲ್ಲೇ.
ಅವ್ರನ್ನೋ ಅಲ್ಲಿ ಇದಕ್ ಹೋಗ್ಯಾರ್ರಿ, ವಿ ಎ ಬಜಾರಿಗೆ ಹೋಗ್ಯಾರ. ಇಲ್ಲಿ ಏನೋ ಪಾನಿಪುರಿ ಚಲೋ ಇರುತ್ತಂತ.
ಇಲ್ಲ, ಹಲೋ.
ನಂಗೆ ಅಷ್ಟೇನ್ ಇಷ್ಟ ಆಗಲ್ಲ ಫ್ರೆಂಡ್ಸ್. ಸುಮ್ಮನೆ ಇವರೆಲ್ಲರೂ ತಿನ್ನಕಂತಾರಂತ, ಅವ್ರಿಲ್ಲ ಫ್ರೆಂಡ್ಸ್.
ಅಣ್ಣ, ಲಾಸ್ಟ್ ಟೈಮ್
ಇವ್ರು ನೋಡ್ರಿ ಬಜಾ ವಿ ಎ ಬಜಾರ್ಗೆ ಹೋಗಿ ಈಗ ಬಂದ್ರಿ ಇವ್ರು. ಇವಳು ನೋಡ್ರಿ ಹೆಂಗ್ ತಿನ್ನಕಂತಾಳ ಬಾ ಪಾನಿಪುರಿನ. ಸಾವಿತ್ರಿ ರೇಷ್ಮೆ ಹೆಂಗ್ ತಿಂತಾವ ನೋಡ್ರಿ. ಆವ್ ಅಂತ ಆಕಿ ನಾನು ವಿಡಿಯೋ ಮಾಡಕತ್ತೀನಿ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಗೊತ್ತಾದ್ರ ನನ್ನ ಮಾಡ್ತಾಳಕಿ. ಇವ್ರು ಹೆಂಗ್ ತಿಂತಾರ ನೋಡ್ರಿ, ಈಗ ತಿಂತಾರ ನೋಡ್ರಿ. ಈಗ ಆ ಕಡೆ ಗೊಳ್ಳ ಕುಂತಾಳ. ಇವ್ರಿಗೆ ವಿಡಿಯೋ ಮಾಡಕ
ಹ್ಮ್ ಹ್ಮ್
ರೇಷ್ಮಾ
ಪಾನಿಪುರಿ ಹೇಳಿಲ್ಲ.
ಹಿಂಗೈತ್ ನೋಡ್ರಿ. ನಮ್ಮ ಹೊರಗ್ ಬಂದ್ರ ನಾವ್ ಆಗಿದ್ ನಾವ್ ಬಂದಿದ್ದೆ ಗೋಲ್ಡ್ ಶಾಪಿಗೆ ಫ್ರೆಂಡ್ಸ್. ನಮ್ ಶಿಲ್ಪ ಚೈನಾ ಕೊಟ್ಟಿದ್ಲು ಕಾಲ್ಗೆಜ್ಜೆನ ಇಸ್ಕಣಕಂತ ಬಂದಿದ್ದು ಬಿಟ್ಟು ಉಳ್ದಿದ್ದೆಲ್ಲ ಮಾಡಿ ಅಂಗಡಿ ಮುಚ್ಚಿತ್ತಂತ.
ಅಮೂಲ್ಯ, ನೀನು ತಿನ್ನು, ಅಕ್ಕಿ ನಾನು.
ಈಗ ಸರ್ವರ್ ಆಗ್ಬಿಟ್ಟಾಳ.
ಹ್ಮ್ ಜಗ್ಗಿ ಪಾನಿ
ಈಕಿಗೇನೋ ಜಗ್ಗಿ ಪಾನಿಪುರಿ ತಿನ್ನಂಗಾಗಿತ್ತಂತ ಗಾಯ್ಸ್.
ಅಲ್ಲಿ ತಿಂದಿಲ್ಲ.
ಅದಕ್ಕೆ ಅಲ್ಲಿ ಸ್ಯಾಂಡ್ವಿಚ್ ಹೋಗಂಬ್ರಿ ಅಂತ ನಾನ್ ಅಂದೆ. ಇಲ್ಲ ಪಾನಿಪುರಿ ಪಾನಿಪುರಿ ಅಂದ್ಲ, ಅದಕ್ಕೆ ಈ ಕಡೆ ಎಳ್ಕೊಂಡ್ ಬಂದಿವಿ ಇದನ್ನ. ರೇಷ್ಮಾ, ನೀ ತಿನ್ನೋದ್ ಕ್ಯಾಪ್ಚರ್ ಆಗೈತಿ.
ನೋಡ್ರಿ ಇಲ್ಲಿ ಫ್ರೂಟ್ಸ್ ತಗೊಳಕಂತೀವಿ. ಅಮೂಲ್ಯಾಗ ನಾಳೆನ ಸ್ನ್ಯಾಕ್ಸ್ ಸಿಗ್ಬೇಕಂತರಿ
ಚಕ್ಕು ತಂದು ಕೊಡ್ಸಂದ್ರೆ ಕೊಡ್ಸ.
ಅದೇನೋ ಕೇಳಿದ್ರು
ಫ್ರೆಂಡ್ಸ್. ಚಕ್ಕೋತ ಚಕ್ಕೋತಣ್ಣ ಪಾವ್ ಕೆಜಿ
ಚಕ್ಕು
ಅಷ್ಟು.
ಹಂಡ್ರೆಡ್ ಅಂತ ಫ್ರೆಂಡ್ಸ್.
ಮಮ್ಮಿ, ಅದು ಹಿಂಗ ಅರ್ಧ ಕೆಜಿಗೆ ಬರೋದಿಲ್ಲ.
ಫ್ರೆಂಡ್ಸ್ ಊರಾಗ ಯಾವ್ಯಾವ ಅಂಗಡಿ ಅದಾವ ಎಲ್ಲ ಅಂಗಡಿ ಭೇಟಿ ಕೊಡಕ್ ಕುಂತಾರ ನೋಡ್ರಿ. ಚಪ್ಪಲ್ ಅಂಗಡಿ ಸಮೇತ ಬಿಡವಲ್ರಿ. ಶಿಲ್ಪ ಏನೋ ಸ್ಲಿಪ್ಪರ್ ತಗೊಂತಾರಂತ ಫ್ರೆಂಡ್ಸ್, ಅದಕ್ಕೋಸ್ಕರ. ರೇಷ್ಮಾ ಯಾವ್ದಾದ್ರು ಸ್ಕೆಚ್ ಹಾಕ್ತಾಳ ನೋಡ್ರಿ ಈಗ. ಊರಾಗಿರೋ ಯಾವ ಅಂಗಡಿ ಬಿಡವಲ್ರಿ.
ನಮ್ಮ ಮಮ್ಮಿ ಮೊಮ್ಮಗಳ ಮಮ್ಮಿ ಫೈನ್ ನಂಬರ್ ನೋಡಿ.
ಮಮ್ಮಿ
ಮಮ್ಮಿ
ಮನಸ್ಪಟ್ಟೆನ ಯಾವ್ದನ?
ಇಲ್ಲ
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ.
ಈಗ ನೋಡ್ರಿ ಬ್ಯಾಂಗಲ್ ಶಾಪಿಗೆ ಬಂದೀವಿ. ಬ್ಯಾಂಗಲ್ ಬಂಗಾರಿ,
ಬ್ಯಾಂಗಲ್ ಬಂಗಾರಿ ಟಿಶ್ಯೂ
ಇರ ಬರ ಎಲ್ಲ ಶಾಪು ಅಡ್ಡಾಡಿ ಅಡ್ಡಾಡಿ ಲಾಸ್ಟ್ ಶಾಪ್ ರೀ ಇದು ಬ್ಯಾಂಗಲ್ಸ್. ಶಿಲ್ಪ ಏನ ತಗೊಂತಾಳಂತ ಅವ್ರ ಮಗಳಿಗೆ, ಅದಕ್ಕ ಬಂದಿದ್ವಿ.
ಹಿಂಗೆ ನಾನು ಒಂದೊಂದ್ ಮೇಲೆ ಕಣ್ಣು ಹಾಕಕತ್ತೀನಿ.
ಈಗ ನೆಕ್ಸ್ಟ್ ಏನ್ ತಗೊಂಡ್ ಪ್ಲಾನಿಂಗ್ ಅದ ಅನ್ಸುತ್ತ.
ಇನ್ನ ರೊಕ್ಕ ಬಾಳ ಇದ್ರ ಬಾಳ ಶಾಪಿಂಗ್ ಎಬ್ಬಿಸ್ತೀನಿ ರೊಕ್ಕ ಇರ್ಲಾರ್ದ.
ಕಟ್ ಮಾಡಿ ಕನೆಲ್ಲ ಬರ್ದೆ.
ಇಲ್ಲಿ ನೋಡ್ರಿ ಎಷ್ಟ್ ಚಂದ ಅದಾವ ಇವು. ಇವು ನೋಡ್ರಿ ಎಷ್ಟ್ ಕಿಟಕತನ ಎಬ್ಬಿಸ್ಬಿಟ್ಟೈತಿ ಇಲ್ಲಿ
ಕೃಷಿ ಕುಂದ್ರಮ್ಮ.
ಫ್ರೆಂಡ್ಸ್. ನೋಡ್ರಿ ಈ ಅವ್ರ ಅಜ್ಜ ಏನೋ ಫ್ರೆಂಡ್ ಅಂತ ಆಕಿಗೆ.
ಅವಾಗಿಂದ ಬಿಡವಲ್ಲ
ಯಾವ ಸೀಮೆ ಫ್ರೆಂಡ್ ಅವ?
ಕಟ್ಲೆ. ಮತ್ತೆ ಇವರು ಫ್ರೆಂಡ್ಸ್ ಅಪ್ಪ, ನಾನ್ ಕಟ್ಟಿ ಮತ್ತೆ ಇವರೆಲ್ಲ ಇನ್ವೆಸ್ಟ್ ಮಾಡ್ರ ಇದು ಬ್ಯಾಂಡಿಗೆ ರೊಕ್ಕ.
ಅವ್ರ ಇವ್ರ ನಾಶ ಮಾಡ್ತಾರೆ, ಇವ್ರ ಅವ್ರ ನಾಶ. ಮನ್ಯಾಗ ಮಾಡ್ಕೊಡೋದ
ಇವ್ರು ನಿಮ್ ಫ್ರೆಂಡ್ ಅನ್ರಿ? ಹಾ ರೀ, ಒಂದ್ ಹಗ್ಗಿ ಮಾಡ್ರಿ ಹೆಂಗಂದ್ರ.
ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ.
ಒಂದ್ ಹಗ್ಗಿ ಮಾಡ್ರಿ ಹಗ್ಗಿ.